ನಮಸ್ಕಾರ ವೀಕ್ಷಕರೇ, SCN TV ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರೆಡ್ಡಿ ಜನಸಂಘದ KRJS ಸಂಘಟನಾ ಅಧ್ಯಕ್ಷರಾದ ಎಂಸಿ ಪ್ರಭಾಕರ್ ರೆಡ್ಡಿ ಹಾಗೂ KRJS ನಿರ್ದೇಶಕರಾದ ಶಾಂತಾರಾಜು ರೆಡ್ಡಿಯವರ ನೇತೃತ್ವದಲ್ಲಿ ಇಂದು ಎರಡನೇ ದಿನವೂ ಬೀದರ್ ಜಿಲ್ಲೆಯ ಔರಾದ್, ಭಾಲ್ಕಿ ಮತ್ತು ಬೀದರ್ ತಾಲೂಕುಗಳಲ್ಲಿ ರೆಡ್ಡಿ ಸಮಾಜದ ಸಂಘಟನಾ ಸಭೆಗಳು ಯಶಸ್ವಿಯಾಗಿ ಜರುಗಿದವು. ಸಭೆಗಳ ಉದ್ದೇಶಗಳು: ರೆಡ್ಡಿ ಸಮಾಜದ ಒಗ್ಗಟ್ಟು, ಸಂಘಟನೆ ಬಲವರ್ಧನೆ ಹಾಗೂ ಯುವಕರಲ್ಲಿ ನಾಯಕತ್ವ ಬೆಳೆಯಲು ಪ್ರೇರಣೆ ನೀಡುವುದು. ಸಭೆಯಲ್ಲಿ ವಿವಿಧ ಗ್ರಾಮಗಳಿಂದ ಬಂದ ಸಾವಿರಾರು ಸದಸ್ಯರು, ಮುಖಂಡರು ಹಾಗೂ ಯುವಕರು ಉತ್ಸಾಹದಿಂದ ಪಾಲ್ಗೊಂಡರು. ಎಂಸಿ ಪ್ರಭಾಕರ್ ರೆಡ್ಡಿಯವರ ಸಂದೇಶ. ಈ ಸಂದರ್ಭದಲ್ಲಿ ಮಾತನಾಡಿದ ಎಂಸಿ ಪ್ರಭಾಕರ್ ರೆಡ್ಡಿಯವರು, ರೆಡ್ಡಿ ಸಮಾಜದ ಶಕ್ತಿ, ಪ್ರತಿಭೆ ಮತ್ತು ಒಗ್ಗಟ್ಟಿನ ಮೂಲಕ ನಮ್ಮ ಸಮುದಾಯವು ರಾಜ್ಯದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಬೇಕು. ಸಮಾಜದ ಪ್ರತಿಯೊಬ್ಬ ಯುವಕನು ಶಿಕ್ಷಣ, ಉದ್ಯಮ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ಮುನ್ನಡೆಯಬೇಕು ಎಂದು ಹೇಳಿದರು. ಶಾಂತಾರಾಜು ರೆಡ್ಡಿಯವರ ಮಾತು. ಅದೇ ರೀತಿ ಶಾಂತರಾಜು ರೆಡ್ಡಿಯವರು, ಕರ್ನಾಟಕದ ಪ್ರತಿಯೊಂದು ತಾಲೂಕಿನಲ್ಲಿ ರೆಡ್ಡಿ ಸಮಾಜದ ಸಂಘಟನೆಯ ಶಾಖೆಗಳನ್ನು ಬಲಪಡಿಸಿ ಯುವಕರಿಗೆ ಹೊಸ ದಿಕ್ಕು ನೀಡುವುದು ನಮ್ಮ KRJS ಸಂಘಟನೆಯ ಧ್ಯೇಯವಾಗಿದೆ ಎಂದು ಹೇಳಿದರು. ಪ್ರಮುಖ ಗಣ್ಯರ ಉಪಸ್ಥಿತಿ. ಸಭೆಯಲ್ಲಿ ಕೆಜಿಎಫ್ ತಾಲೂಕು ರೆಡ್ಡಿ ಜನಸಂಘದ ಅಧ್ಯಕ್ಷ ಪ್ರಸನ್ನ ರೆಡ್ಡಿ, ಇಳಕಲ್ಲಿನ ಮುಖಂಡ ಬಸುರೆಡ್ಡಿ ಗೋನಾಳ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಗುಂಡೂರು ರೆಡ್ಡಿ, ಘಾಳ್ ರೆಡ್ಡಿ, ಉಮಾಕಾಂತ್ ರೆಡ್ಡಿ, ವೀರಾರೆಡ್ಡಿ ಚಿಂತಾಕಿ, ಶ್ರೀನಿವಾಸ್ ರೆಡ್ಡಿ ಬರೂರ್, ಆರ್ಆರ್ಪಿ, ಗುರುನಾಥ ರೆಡ್ಡಿ ಚಿಂತಾಕಿ, ಜೈಪಾಲ್ ರೆಡ್ಡಿ ಬರ್ದಾಪುರ, ರಾಜಾರೆಡ್ಡಿ ಎಸ್ ಔರಾದ್ ಮತ್ತು ಮಾಣಿಕರೆಡ್ಡಿ ಹುಮ್ನಾಬಾದ್ ಸೇರಿದಂತೆ ಅನೇಕ ನಾಯಕರು ಹಾಜರಿದ್ದರು. ಚರ್ಚೆಯ ವಿಷಯಗಳು. ಸಭೆಯಲ್ಲಿ ಸಮಾಜದ ಒಗ್ಗಟ್ಟು, ಶಿಕ್ಷಣದಲ್ಲಿ ಪ್ರಗತಿ, ಉದ್ಯೋಗಾವಕಾಶಗಳು ಮತ್ತು ಸಾಮಾಜಿಕ ಸೇವೆಗಳ ಕುರಿತು ಚರ್ಚೆ ನಡೆಯಿತು. ಯುವಕರ ಸಕ್ರಿಯ ಭಾಗವಹಿಸುವಿಕೆ ಸಭೆಯ ಪ್ರಮುಖ ಆಕರ್ಷಣೆಯಾಯಿತು. ರೆಡ್ಡಿ ಸಮಾಜದ ಒಗ್ಗಟ್ಟು ಮತ್ತು ಶಕ್ತಿಯನ್ನು ಮತ್ತೊಮ್ಮೆ ದೃಢಪಡಿಸಿದ ಈ ಸಭೆ ಬೀದರ್ ಜಿಲ್ಲೆಯಾದ್ಯಂತ ಹೊಸ ಉತ್ಸಾಹ ಮೂಡಿಸಿದೆ. ವರದಿ SCN TV news, Aurad, Bhalki, Bidar.
ಸಂಘಟನೆ ಅಧ್ಯಕ್ಷರು ಬಂದು ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ಥರ ಬೆಂಗಳೂರು ರೆಡ್ಡಿ ಸಂಘದ ಸದಸ್ಯರಾದ ಶಾಂತ ರೆಡ್ಡಿ ಅವರು ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ಥರ ಪ್ರಸನ್ನ ಕುಮಾರ್ ರೆಡ್ಡಿ, ಕೋಲಾರ ಕೆಜಿಎಫ್ ತಾಲೂಕಾ ರೆಡ್ಡಿ ಜನಸಂಘ ಅಧ್ಯಕ್ಷರು, ಅವರು ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ಥರ ಬಸವ ರೆಡ್ಡಿ ಇಳಕಲ್ ಅವರು ಸಹ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ಥರ ಇನ್ನೊಬ್ಬ ಅತಿಥಿಯಾದ ಬೀದರ್ ಜಿಲ್ಲೆಯ ಶ್ರೀನಿವಾಸ ರೆಡ್ಡಿ ಆರ್ ಮುಖ್ಯ ಸಂಸ್ಥಾಪಕರು, ಅವರು ಸಹ ವೇದಿಕೆ.
ಅದೇ ತರ ಇಂದಿನ ನಮ್ಮ ಒಂದು ರೆಡ್ಡಿ ಜನಸಂಘ ಬೆಂಗಳೂರಿನಿಂದ ಆಗಮಿಸಿದಂಥ ಔರಾದಲ್ಲಿ ಪೂರ್ವ ಸಭೆ ಸಲುವಾಗಿ ಇಂದಿನ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ನಮ್ಮ ತಾಲೂಕು ಅಧ್ಯಕ್ಷರಾದ ಶಂಕರರೆಡ್ಡಿ ಬರೆ ಅವರು ಅವರ ಮನೆಗೆ ಒಂದು ನಿನ್ನೆ ಏನೋ ಒಂದು ದುರಂತ ಸಲುವಾಗಿ ಹೈದರಾಬಾದ್ ಆಗಮಿಸಿದ್ದಾರೆ, ಅವರಿಲ್ಲ. ಅದರ ಸಲುವಾಗಿ ಇಂದಿನ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ನಮ್ಮ ಮುಂದಪುರ ಅಧ್ಯಕ್ಷರಾದ ಧಾರೆಡ್ಡಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕು. ಅದೇ ತರ ನಮ್ಮ ಅವರ ತಾಲೂಕಿನ ಮಾಜಿ ಅಧ್ಯಕ್ಷರಾದ ಅಶರಡಿ ಅವರು ಸಹ ವೇದಿಕೆಯನ್ನು ಅಲಂಕರಿಸಬೇಕು. ಈಗಾಗಲೇ ನಮ್ಮ
ಅದು ಮುಲಾಜಿಲ್ಲ ಪಿಲಾಜಿಲ್ಲ ಯಾವತ್ತೂ ಯಾಕಂದ್ರೆ ಯಾರು ಮನಿ ಇಲ್ಲ, ಇದು ಏನು ಯಾರು ನಿಲ್ಲಿಸಿಲ್ಲ ಸ್ವಲ್ಪ. ನಾವೆಲ್ಲರೂ ಅಣ್ಣ ತಮ್ಮರು, ಒಬ್ಬರೊಬ್ಬರು ಕೈ ಕೈ ಬರ್ತಾವ. ಅರ್ಧ ತಪ್ಪದ ಅಂತ ಹೇಳಿದ್ರೆ ನಾವು ಸರಿ ಮಾಡ್ಕೋಬೇಕು, ಅದು ದೊಡ್ಡ ಗುಣ ಅಂತ. ಈ ಸಮಾಜ ಸಂಘಟನೆ ಮಾಡೋದು ಅಷ್ಟು ಈಸಿ ಇಲ್ಲ. ನಮ್ ಸಮಾಜ, ನೀವು ಬೇರೆ ಎಲ್ಲಾ ಸಮಾಜ ಮಾಡ್ಬೋದು. ಯಾಕಂದ್ರೆ ನಮ್ ಸಮಾಜ ಎಣ್ಣೆ ಕೂಡ ಇದಪ್ಲೆ. ಈ ಒಂದು ಎಣ್ಣೆ ಬಂದ್ರೆ ಕೇಕಡ ಕೇಕಡ ಒಂದ್ ಗುಟ್ಟೆ ಒಂದ್ 10 ಎಣ್ಣೆ ಹಾಕ್ರಿ, ಒಂದಕ್ಕೊಬ್ಬರ ಆಗಲ್ಲ. ನಾವು ಇನ್ನ 9 ಆಗಿದೆ ಅಂತ ಹೇಳಿದ್ರು ಕಾಲೇಜ್. ಹಂಗದ ಮಹಿಳೆಯರದ್ದು ಒಂದು ನಮ್ಮ ಈಗಿನ ಈ ಯಂಗ್ ಜನರೇಷನ್ದಾಗ ಬಹಳ ಜೋಶದ ಸಮಾಜ ಬಗ್ಗೆದಾಗ. ನನ್ ಮೊನ್ನೆ ಇದನ್ನ ಹೊಟ್ಟಿಲ್ಲ, ನಾ ಎಲ್ಲಿ ಕರೆದ್ರು ನನ್ನ ಟೈಮ್ ಇದ್ದ ಟೈಮ್ ಕೊಟ್ಟಿನಿ, ಇಲ್ಲಂತಿಲ್ಲ. ಬಟ್ ಮೊನ್ನೆ ನಾನು ಶ್ರೀನಿವಾಸ ರೆಡ್ಡಿ ಒಂದು ಅದು ನಿಮ್ಮ ಏನು ನೀವು ಬೆಂಗಳೂರಿಗೆ ಹೋಗಿರಿ, ನಿಮ್ಗೆ ಸ್ವಲ್ಪ ಕಾರ್ಯಕ್ರಮ ಮಾಡ್ಬೇಕಂತ ಹಿಂಗಾಯ್ತು ಅಂತ ಹೇಳಿದ್ರೆ ಸ್ವಲ್ಪ ನನಗೆ ಯಾಕೋ ಇದೊಂದು ಸಾಮಾನು ಅವರಿಗೆಲ್ಲ ಈ ಜಿಲ್ಲಾ ಅಧ್ಯಕ್ಷ ಅಂತ ನಾವು ಸ್ವಯಂ ಘೋಷಿತ ಅಧ್ಯಕ್ಷರು ಹೇಳ್ಕೊತ ಓಡಾಡ್ತಾರೆ ಬೀದರ್ದಾಗ. ಅವ್ರಿಗೆ ಮಾತಾಡೋದ ಮಾತಾಡಿ ಇವೆಲ್ಲ ಮಾಡೋದು ತಪ್ಪಾಯ್ತದ. ಅವತ್ತೇ ಗೊತ್ತಾಯ್ತು ನಮ್ಮ ವೇಮನ ಜಯಂತಿ ಮಾಡೋ ನಿಮ್ಗೆ ಅವರವರಿಗೆಲ್ಲ ಫೋನ್ ಮಾಡಿ ಹೇಳಂತ ನೀವು ಹೋಗ್ಕೊಟ್ರೆ ಬಸವ ಕಲ್ಯಾಣ ಭಾಳ ದೊಡ್ಡ ಕಾರ್ಯಕ್ರಮ ಮಾಡಿದವಣ. ಪಾಪ ಇಲ್ಲಿ ವಾಲಂಟಿಯರ್ ಯಾರಿಗೂ 1 ರೂಪಾಯಿ ಕೊಟ್ಟಿಲ್ಲ ಅವ್ರು. ಪಾಪ ಅವರು ಸ್ವಂತ ಖರ್ಚಿಂದ ಮಾಡ್ಕೊಂಡು ಇಲ್ಲ. ಅವರದಲ್ಲಿ ಎಷ್ಟು ಅಭಿಮಾನ ಇದೆ ರೆಡ್ಡಿ ಸಮಾಜ ಬಗ್ಗೆ, ಉಳಿಕಿದ್ದ ಎಲ್ಲ ಕಡೆ ಇದೆ, ಬಟ್ ಇಷ್ಟಿಲ್ಲ. ಅವರ ಜನ ಅಷ್ಟು ಇದೆ.
ಎಲ್ಲಕ್ಕಿಂತ ಹೆಚ್ಚು ಜನರು ನಮ್ಮ ಔರಾದ್ ತಾಲೂಕದಲ್ಲೇ ಹೋಗ್ಯಾರ ಗೊತ್ತ.
ಹೌದೌದು,
ಇವರು ಕಾರ್ಯಕ್ರಮ ಕರೆಸಿದ್ರು, ನಮ್ಮ ಜನರೇ ಇದ್ರು.
ಅದು ಎಲ್ಲಾ ಟೈಮ್ ಕೊಟ್ಟು ಎಷ್ಟು.
ಆಮೇಲೆ ಬೆಂಗಳೂರಿಗೆ ಹೋಗಿ ನಮ್ದೇನು ಸಮಾಜದ ಒಂದು ಇದು ತೋರಿಸಿವಿ. ಅವಾಗ ನಿಮ್ದೆಲ್ಲ ಬೆಂಗಳೂರು ರೆಡ್ಡಿ ಜನಸಂಘಕ್ಕೆ ನಾವು ಬಹಳ ಬಹಳ ಖುಷಿ ಆಯ್ತು. ನಮ್ಗೆ ನೀವು ಒಂದು ದೊಡ್ಡ ಪರಿವಾರ ತೋರಿಸಿದ್ರಿ. ನಾವಿಷ್ಟು ಅವ್ರು ಬಂದಾಗ ಹೇಳಿದ್ರು, ನಾವು ಎಲೆಕ್ಷನ್ದಾಗೆಲ್ಲ ಭಾಳ ಇದ್ದೀವಪ್ಪ, ನಿಮ್ಗೆ ಭಾಳ ಇರೋದ, ನಿಮ್ಗೆಲ್ಲ ಒಂದು ಕೊಡ್ಸೋಣ ಅಂತ ನಮ್ಗೆ ಭಾಳ ಹೆಮ್ಮೆ ಅನಿಸ್ತು. ಅದಾದ ನಂತರ ಈಗ.